ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ಪ್ರತಿನಿತ್ಯ ನಮ್ಮ ಸುತ್ತಮುತ್ತ ಎಂಥೆಂಥ ಕ್ರೈಮ್ಗಳು ನಡೀತಾ ಇರುತ್ತೆ ಅಲ್ವಾ? ಕೆಲವೊಂದ್ಸಲ ನಾವು ಊಹಿಸೋದಕ್ಕೂ ಆಗಲ್ಲ, ಆರೋಪಿಗಳು ಅಂಥ ಕ್ರಿಮಿನಲ್ ಐಡಿಯಾ ಮಾಡಿರ್ತಾರೆ. ನಮ್ಮ ಇವತ್ತಿನ ಕ್ರೈಮ್ ಸ್ಟೋರಿ ಕೂಡ ಹಾಗೇನೆ. ಹೆಂಡತಿ ತನ್ನ ಗಂಡನನ್ನ ಬರ್ಬರವಾಗಿ ಕೊಲೆ ಮಾಡಿದ ನಂತರ ಆತನ ಬಾಡಿ ಎಲ್ಲಿ ಹೂತಿದ್ಲು ಅಂತ ನೀವು ಗೆಸ್ ಕೂಡ ಮಾಡೋಕ್ಕಾಗಲ್ಲ. ಅಷ್ಟು ಖತರ್ನಾಕ್ ಲೇಡಿ ಅವಳು. ಅದು ಒಂದು ಕೊಲೆ ಅಲ್ಲ, ಈಕೆ ಮಾಡಿರೋದು ಡಬಲ್ ಮರ್ಡರ್. ಇವಳ ಕಥೆ ಸ್ಟಾರ್ಟ್ ಆಗೋದು ಮಧ್ಯಪ್ರದೇಶದ ಇಂದೋರ್ನಿಂದ. ಪೊಲೀಸರು ಒಂದು ಕೊಲೆ ಕೇಸ್ ಇನ್ವೆಸ್ಟಿಗೇಟ್ ಮಾಡೋಕ್ ಹೋದಾಗ ಈ ಖತರ್ನಾಕ್ ಲೇಡಿ ತನ್ನ ಗಂಡ ಮತ್ತು ಮೈದುನನನ್ನ ಕೊಲೆ ಮಾಡಿರೋ ವಿಷಯ ಬಹಿರಂಗ ಆಗುತ್ತೆ. ಇಲ್ಲಿ ಪೊಲೀಸರ ಪಾತ್ರ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಸುಮ್ಮನೆ ಒಂದು ಪ್ರ್ಯಾಂಕ್ ಕಾಲ್ ಮಾಡಿ ಮಾತಾಡುವಾಗ ಆ ಹೆಂಗಸು ಹೆದ್ರಿ 5 ವರ್ಷದ ಹಿಂದೆ ಆಗಿದ್ದ ಕೊಲೆ ರಹಸ್ಯವನ್ನ ಬಾಯ್ಬಿಟ್ಟಿದ್ಲು. ಯಪ್ಪ, ಅದೆಷ್ಟು ಬರ್ಬರವಾಗಿ ಸಾಯಿಸಿದ್ಲು ಅಂದ್ರೆ ಇವಳು ಮನುಷ್ಯಳ ಅಂತ ಅನಿಸ್ಬಿಡುತ್ತೆ. ಹಾಗೆ ಕೊಲೆ ಮಾಡುವಾಗ ಅದನ್ನ ನೋಡಿದ್ದ ತನ್ನ ಮಕ್ಕಳಿಗೆ ಈ ವಿಷಯ ಏನಾದರೂ ಹೊರಗಡೆ ಬಾಯ್ಬಿಟ್ರೆ ನಿಮ್ಮನ್ನ ಕೊಂದು ಹಾಕ್ತೀನಿ ಅಂತ ಹೆದರಿಸಿದ್ಲಂತೆ. ಈ ಲೇಡಿ ಕಿಲ್ಲರ್ ಹೇಗೆ ಸಿಕ್ಕಾಕೊಂಡ್ಲು ಅನ್ನೋದು ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಅದನ್ನು ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಆದರೆ ದಯವಿಟ್ಟು ನಮ್ಮ ವಿಡಿಯೋಸ್ ನೀವು ಫುಲ್ ನೋಡಿ ಆಯ್ತಾ? ಅರ್ಧಂಬರ್ಧ ನೋಡಿದರೆ ಫುಲ್ ಸ್ಟೋರಿ ನಿಮಗೆ ಅರ್ಥ ಆಗಲ್ಲ. ಬನ್ನಿ ಮತ್ತೆ ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಮಾಡೋಣ. ಅದು 2021. ಇಡೀ ಜಗತ್ತಲ್ಲಿ ಕೋವಿಡ್ ಹರಡಿತ್ತು. ಈ ಕೋವಿಡ್ನಿಂದ ಜನರಿಗೆ ಜೀವನವೇ ಸಾಕಾಗಿ ಹೋಗಿತ್ತು. ಒಂದ್ ಕಡೆ ಕೆಲವರು ಸಾಯ್ತಾ ಇದ್ರೆ ಮತ್ತೊಂದೆಡೆ ನಾರ್ಮಲ್ ಜನ ಹೊರಗಡೆ ಹೋಗೋ ಹಾಗಿಲ್ಲ. ಕೈಯಲ್ಲಿ ಕೆಲಸ ಇಲ್ಲ, ಕಾಸಿಲ್ಲ. ಅಟ್ಲೀಸ್ಟ್ ಅಂಗಡಿಗೆ ಹೋಗಿ ಮಕ್ಕಳಿಗೆ ಬಿಸ್ಕೆಟ್ಸ್ ಆದರೂ ತಗೊಂಡು ಬರೋಣ ಅನ್ಕೊಂಡ್ರೆ ಅದೂ ಆಗಲ್ಲ. ಯಾಕಂದ್ರೆ ಜನರು ಕಾಣಿಸ್ಕೊಂಡ್ರೆ ಸಾಕು, ವೈರಸ್ ಹರಡೋ ಭಯ. ಅದಕ್ಕೆ ಆಪ್ಷನ್ ಇಲ್ಲದೆ ಗಂಡ ಮಕ್ಕಳು ಎಲ್ಲರೂ ಒಟ್ಟಿಗೆ ಮನೆಯಲ್ಲಿ ಇರಲೇಬೇಕಾಗಿತ್ತು. ಈ ವೇಳೆ ಕೆಲವರ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಕಾಮನ್ ಆಗೋಗಿತ್ತು ಬಿಡಿ. ಈ ಜಗಳ ಎಷ್ಟು ಹಾರಿಬಲ್ ಆಗಿರ್ತಿತ್ತು ಅಂದ್ರೆ ಡಿವೋರ್ಸ್ ತನಕ, ಇಲ್ಲ ಅಂದ್ರೆ ಕೊಲೆ ಮಾಡಿಬಿಡ್ತೀನಿ ಅನ್ನೋ ಮಟ್ಟಕ್ಕೆ ಕಿರ್ಚಾಡ್ತಾ ಇದ್ರು. ಹೀಗೆ ಮೇ 29, 2021ಕ್ಕೆ ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್ನ ಕೋಲಾರದ ಅಮರ್ನಾಥ್ ಕಾಲೋನಿಯ ಕ್ಯಾಲ್ಯಾಸೋಟ್ ನದಿ ಹತ್ರ ಒಬ್ಬ ಯುವಕನ ಶವ ಪತ್ತೆಯಾಗುತ್ತೆ. ಆ ಶವವನ್ನ ಬೀದಿ ನಾಯಿಗಳು, ಹಂದಿಗಳು ಕಚ್ಕೊಂಡು ಎಳ್ದಾಡ್ಕೊಂಡು ತಿಂತಾ ಇರುತ್ತವೆ. ಬೆಳಗ್ಗೆ ನದಿ ಹತ್ರ ಹೋದ ಗ್ರಾಮಸ್ಥರು, ಏನಿದು ಇಷ್ಟೊಂದು ನಾಯಿಗಳು ಹಂದಿಗಳು ಹಿಂಗ್ ಮುತ್ಕೊಂಡಿವೆಯಲ್ಲ, ಏನ್ ತಿಂತಾ ಇವೆ ಅಂತ ಹತ್ರ ಹೋಗಿ ನೋಡಿದಾಗ ಬೆಚ್ಚಿ ಬಿದ್ದಿದ್ರು. ಕೆಲವರು ಹೆದರುಕೊಂಡು ಬೆವರಿದ್ರು. ಅಲ್ಲೊಂದು ಯುವಕನ ಶವ ಬಿದ್ದಿತ್ತು. ಯಾರೋ ದುಷ್ಕರ್ಮಿಗಳು ಅಮಾನುಷವಾಗಿ ಕೊಂದು ಶವ ನದಿ ಹತ್ರ ಎಸ್ದು ಹೋಗ್ಬಿಟ್ಟಿದ್ರು. ರಾತ್ರಿನೇ ಶವ ಬಿಸಾಕ್ ಹೋಗಿದ್ರಿಂದ ಗ್ರಾಮಸ್ಥರು ಸ್ಥಳಕ್ಕೆ ಬರೋ ಮೊದಲು ಬೀದಿ ನಾಯಿಗಳು ಮತ್ತು ಹಂದಿಗಳು ಶವದ ಸೊಂಟದ ಕೆಳಭಾಗವನ್ನ ಫುಲ್ ತಿಂದು ಹಾಕ್ಬಿಟ್ಟಿದ್ವು. ತಕ್ಷಣ ಗ್ರಾಮಸ್ಥರು ಪೊಲೀಸರಿಗೆ ಫೋನ್ ಮಾಡ್ತಾರೆ. ಪೊಲೀಸರು ಬಂದು ನೋಡಿದಾಗ ಮೇಲ್ನೋಟಕ್ಕೆ ಪ್ರತೀಕಾರಕ್ಕಾಗಿ ಕೊಲೆ ಮಾಡಿರೋ ಹಾಗೆ ಕಾಣಿಸ್ತಿತ್ತು. ಆಗ ಈ ವ್ಯಕ್ತಿ ಯಾರು ಅಂತ ವಿಚಾರಿಸಿದಾಗ ಮೃತಪಟ್ಟ ಯುವಕ ದಮ್ಖೇಡಾನಲ್ಲಿ ವಾಸಿಸ್ತಾ ಇದ್ದ 25 ವರ್ಷದ ಮೋಹನ್ ಮೀಣಾ ಅಂತ ಗೊತ್ತಾಗುತ್ತೆ. ಆಗ ಪೊಲೀಸರು ಬಾಡಿ ಅಕ್ಕಪಕ್ಕ ಏನಾದರೂ ಎವಿಡೆನ್ಸ್ ಪ್ರೂಫ್ ಸಿಗುತ್ತಾ ಅಂತ ಇಂಚ್ ಬೈ ಇಂಚ್ ಹುಡುಕ್ತಾರೆ. ಆದರೆ ಏನೂ ಸಿಗಲ್ಲ. ಆಮೇಲೆ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ ಇನ್ವೆಸ್ಟಿಗೇಷನ್ಗೆ ಇಳಿದ ಪೊಲೀಸರಿಗೆ ಒಂದು ವಿಚಿತ್ರ ಭಯಾನಕ ಕೇಸ್ ತೆರೆದುಕೊಂಡಿತ್ತು. ಮೃತಪಟ್ಟ 25 ವರ್ಷದ ಈ ಮೋಹನ್ ಮೀಣಾ ತನ್ನ ಅಣ್ಣನ ಹೆಂಡತಿ 40 ವರ್ಷದ ಊರ್ಮಿಳಾ ಮೀಣಾ ಜೊತೆ ತುಂಬಾ ಕ್ಲೋಸ್ ಆಗಿದ್ದ. ಯಾವಾಗಲೂ ಜೊತೆಯಲ್ಲೇ ಇರ್ತಿದ್ರು. ಇಬ್ಬರ ನಡುವೆ ಅಫೇರ್ ಇತ್ತು ಅಂತ ಊರಿನ ಕೆಲವರು ಹೇಳ್ತಾರೆ. ಹಾಗಾಗಿ ಪೊಲೀಸರಿಗೆ ಪಕ್ಕಾ ಇದೊಂದು ಇಲ್ಲಿಗಲ್ ಅಫೇರ್ನಿಂದಾಗಿ ಮಾಡಿರೋ ಕೊಲೆ ಅಂತ ಕನ್ಫರ್ಮ್ ಆಗುತ್ತೆ. ಇಷ್ಟು ಕ್ಲೂ ಸಿಕ್ಕ ತಕ್ಷಣ ಪೊಲೀಸರು ಮೃತಪಟ್ಟ ಮೋಹನ್ ಅತ್ತಿಗೆ ಊರ್ಮಿಳಾ ಮೀಣಾ ಮನೆಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ನೋಡಿದಾಗ ಅವಳು ಮನೆಯಲ್ಲಿ ಟಿಪ್ ಟಾಪ್ ಆಗಿ ರೆಡಿಯಾಗಿ ಏನೋ ಕೆಲಸ ಮಾಡ್ತಿರ್ತಾಳೆ. ಈಕೆ ಎಷ್ಟು ಖತರ್ನಾಕ್ ಅಂದ್ರೆ ಪೊಲೀಸರು ಮನೆಗೆ ಬಂದರೂ ಒಂಚೂರು ವಿಚಲಿತ ಆಗಲಿಲ್ಲ. ಪೊಲೀಸರು ನಿಮ್ಮ ಮೈದುನ ಮೋಹನ್ ಎಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ಎಲ್ಲೋ ಹೋಗಿದ್ದಾನೆ, ಬರ್ತಾನೆ, ನನ್ಗೇನು ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆವಾಗ ಪೊಲೀಸರು ನಮಗೆ ಕಲ್ಯಾಸೋತ್ ನದಿ ಹತ್ರ ಒಂದು ಡೆಡ್ ಬಾಡಿ ಸಿಕ್ಕಿದೆ, ಅದು ನಿಮ್ಮ ಬಾಮೈದ ಮೋಹನ್ ಮೀಣಾರದ್ದು ಅಂತ ಊರಿನವರು ಹೇಳಿದ್ದಾರೆ ಅಂದಾಗ, ಅಯ್ಯೋ ನನ್ನ ಮೈದುನ ಸತ್ತೋದ್ನ, ಯಾವಾಗ ಎಲ್ಲಿ ಯಾರು ಕೊಂದು ಹಾಕಿದ್ರು ಅಂತ ಗೋಳಾಡ್ತಾಳೆ. ಆವಾಗ ಪೊಲೀಸರು ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ದೀವಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ವಿಚಾರಣೆ ಮಾಡಬೇಕು ಅಂತ ಮನೆಯಲ್ಲೇ ಕೂರಿಸ್ಕೋತಾರೆ. ಇಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವರು ಏನೋ ಕ್ರೈಮ್ ಮಾಡದೆ ಹೋದರೂ ಪೊಲೀಸರನ್ನ ಕಂಡ್ರೆ ಸಾಕು ಭಯ ಪಡ್ತಾರೆ ಅಲ್ವಾ? ಆದರೆ ಈ ಲೇಡಿಗೆ ಎಷ್ಟು ಡೇರಿಂಗ್ ಅಂದರೆ ಒಂಚೂರು ನರ್ವಸ್ ಆಗದೆ ಬಿಂದಾಸಾಗಿ ಪೊಲೀಸರು ಏನೇನು ಪ್ರಶ್ನೆ ಕೇಳ್ತಿದ್ರು ಅದಕ್ಕೆಲ್ಲ ಸಮಾಧಾನದಿಂದ ಉತ್ತರ ಕೊಡ್ತಿದ್ಲು. ಆವಾಗ ಪೊಲೀಸರಿಗೆ ಊರ್ಮಿಳಾ ಮನೆಯಲ್ಲಿ ಮೋಹನ್ನ ಕೊಲೆ ಮಾಡುವಾಗ ಗೋಡೆಗಳಿಗೆ ರಕ್ತದ ಕಲೆಗಳು ಹಾರಿತ್ತು. ಅದು ಪೊಲೀಸರ ಕಣ್ಣಿಗೆ ಬಿದ್ದಿತ್ತು. ಅದನ್ನು ಅಬ್ಸರ್ವ್ ಮಾಡಿ ಸ್ಟ್ರಿಕ್ಟ್ ಆಗಿ ಯಾವಾಗ ಊರ್ಮಿಳಾಗೆ ಆವಾಜ್ ಹಾಕಿದ್ರೋ ಆಗ ಫುಲ್ ಭಯ ಪಟ್ಕೊಬಿಟ್ಲು. ನಾನೇ ಸರ್ ಕೊಲೆ ಮಾಡಿದ್ದು, ನಾನೇ ಅಂತ ಕಿರ್ಚೋಕೆ ಸ್ಟಾರ್ಟ್ ಮಾಡಿದ್ಲು. ಆಗ ಪೊಲೀಸರು ಯಾಕೆ ಕೊಲೆ ಮಾಡಿದೆ, ಈ ಕೊಲೆ ಮಾಡೋಕೆ ನಿನಗೆ ಯಾರು ಹೆಲ್ಪ್ ಮಾಡಿದ್ರು ಹೇಳು, ನಿನ್ನ ಮೈದುನನ್ನ ನೀನು ಪ್ರೀತಿಸ್ತಾ ಇದ್ದೆ ತಾನೆ, ಮೋಹನನ್ನ ಯಾಕೆ ಕೊಲೆ ಮಾಡಿದೆ ಅಂತ ಜೋರು ಮಾಡಿದ್ರು. ಆಗ ಒಂದೊಂದಾಗಿ ಹೇಳೋಕೆ ಸ್ಟಾರ್ಟ್ ಮಾಡಿದ್ಲು. ನನ್ನ ಗಂಡ ನನಗೆ ತುಂಬ ಬೈತಾ ಇದ್ದ, ಮದುವೆ ಆದಾಗಿನಿಂದ ಜಗಳ ಮಾಡ್ತಿದ್ದ, ನಾನು ಯಾವಾಗಲೂ ದುಃಖದಲ್ಲೇ ಇರ್ತಿದ್ದೆ. ಆಗ ನನ್ನ ಮೈದುನ ನನಗೆ ಸಮಾಧಾನ ಮಾಡ್ತಿದ್ದ. ಹೀಗೆ ನನಗೆ ಅವನ ಜೊತೆನೇ ಸಲುಗೆ ಬೆಳೆದು ಪ್ರೀತಿ ಆಯಿತು. ಅವನು ಕೂಡ ನನ್ನನ್ನು ತುಂಬ ಇಷ್ಟಪಡ್ತಾ ಇದ್ದ. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಮಗಳಿಗೆ 16 ವರ್ಷ, ಮಗನಿಗೆ 14 ವರ್ಷ. ನನ್ನ ಮತ್ತು ಮೋಹನ್ ನಡುವೆ ಅಫೇರ್ ಇದೆ ಅಂತ ನನ್ನ ಗಂಡ ರಂಜಿತ್ ಸಿಂಗ್ ಮೀಣಾಗೆ ಡೌಟ್ ಆಗೋಗಿತ್ತು. ಅದಕ್ಕೆ ಡೈಲಿ ಜಗಳ ಮಾಡ್ತಿದ್ದ. ಆದರೆ ಅವನು ಮನೆಯಿಂದ ಕೆಲಸಕ್ಕೆ ಹೊರಗಡೆ ಹೋದಾಗ ನಾವಿಬ್ರೂ ಸೇರ್ತಿದ್ವಿ. ಒಂದಿನ ನನ್ನ ಗಂಡ ಬೇಗ ಮನೆಗೆ ಬಂದ್ಬಿಟ್ಟ. ಆಗ ನಾನು ಮತ್ತೆ ಮೋಹನ್ ಜೊತೆಯಲ್ಲಿದ್ವಿ. ಇದನ್ನ ನೋಡಿ ಅವನ ಪಿತ್ತ ನೆತ್ತಿಗೇರಿತ್ತು. ತುಂಬ ರಂಪಾಟ ಮಾಡಿದ್ದ, ಹೊಡೆದಿದ್ದ ನನಗೆ. ಆ ಘಟನೆ ಆದಮೇಲೆ ನನ್ನ ಗಂಡ ರಂಜಿತ್ ನಮ್ಮನ್ನ ಬಿಟ್ಟು ಊರ್ ಬಿಟ್ಟು ಅದೇ ದಿನ ರಾತ್ರಿ ಎಲ್ಲಿಗೋ ಹೋಗ್ಬಿಟ್ಟ ಸರ್ ಅಂತ ಹೇಳಿ ಅಳ್ತಾಳೆ. ಸರಿ, ಮೋಹನ್ನನ್ನ ಇಷ್ಟಪಡ್ತಿದ್ದೆ ಅಂದರೆ ಯಾಕೆ ಕೊಲೆ ಮಾಡಿದೆ, ಹೇಗೆ ಕೊಲೆ ಮಾಡಿದೆ ಹೇಳು ಅಂದಾಗ ಬರ್ತಾ ಬರ್ತಾ ಅವನು ನನಗೆ ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡಿದ್ದ. ತುಂಬ ಎಣ್ಣೆ ಕುಡಿತಾ ಇದ್ದ ಸರ್, ಡೈಲಿ ಕುಡಿಯೋಕೆ ದುಡ್ಡು ಕೇಳ್ತಾ ಇದ್ದ ನನ್ನ ಹತ್ರ. ದುಡ್ಡು ಕೊಡಲಿಲ್ಲ ಅಂದರೆ ನಮ್ಮಿಬ್ಬರ ಬಗ್ಗೆ ಊರವರಿಗೆಲ್ಲ ಹೇಳ್ಬಿಡ್ತೀನಿ ಅಂತ ಧಮಕಿ ಹಾಕ್ತಿದ್ದ, ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ. ಅಲ್ಲದೆ ನನ್ನ ಮಗಳಿಗೆ ಈಗ 16 ವರ್ಷ. ನನ್ನ ಮಗಳ ಮೇಲೆ ಕೆಟ್ಟ ದೃಷ್ಟಿ ಹಾಕ್ತಿದ್ದ, ಕೆಟ್ಟದಾಗಿ ನೋಡ್ತಾ ಇದ್ದ. ಮಗಳ ಜೊತೆ ಅವನು ಮಿಸ್ಬಿಹೇವ್ ಮಾಡ್ತಾ ಇದ್ದ. ಹೀಗೆಲ್ಲ ಮಾಡಬೇಡ ಅಂತ ಎಷ್ಟೋ ಸಲ ಹೇಳಿದ್ದೆ. ಆದರೂ ಅವನು ನನಗೆ ನನ್ನ ಮಕ್ಕಳಿಗೆ ತುಂಬ ಟಾರ್ಚರ್ ಕೊಡ್ತಿದ್ದ. ಅದಕ್ಕೆ ನಮ್ಮ ಮನೆಯಲ್ಲಿ ರಾಜೇಶ್ ಬಿಸೋರಿಯಾ ಅನ್ನೋ ಒಬ್ಬರು ಬಾಡಿಗೆಗೆ ಇದ್ದಾರೆ. ಅವ್ರ ಹತ್ರ ಹೋಗಿ ಈ ಥರ ನನ್ನ ಮೈದುನ ನನಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾನೆ ಅಂತ ಕಷ್ಟ ಹೇಳ್ಕೊಂಡೆ. ಆಗ ಅವರು ಬೇಜಾರು ಮಾಡ್ಕೋಬೇಡಿ, ನಿಮ್ಗೇನಾದರೂ ಹೆಲ್ಪ್ ಬೇಕು ಅಂದರೆ ನನಗೆ ಹೇಳಿ ಅಂತ ಹೇಳಿದರು. ಅದಕ್ಕೆ ಅವನನ್ನು ಕೊಂದು ಬಿಡೋಣ ಅಂತ ಕೇಳಿಕೊಂಡೆ. ಅದಕ್ಕೆ ರಾಜೇಶ್ ಬಿಸೋರಿಯಾ ಆಯಿತು ಅಂದರು. ಮೇ 28ರ ರಾತ್ರಿ ನಾನು, ರಾಜೇಶ್, ನನ್ನ ಇಬ್ಬರು ಮಕ್ಕಳು 4 ಜನ ಸೇರಿಕೊಂಡು ಮೋಹನ್ನನ್ನು ಕೊಂದು ಹಾಕಿದ್ವಿ ಅಂತ ಆರೋಪಿ ಊರ್ಮಿಳಾ ಹೇಳಿದ್ಲು. ಕೊಲೆ ಮಾಡಿದ ನಂತರ ಸ್ಕೂಟಿಯಲ್ಲಿ ಡೆಡ್ ಬಾಡಿ ತಗೊಂಡು ಹೋಗಿ ನದಿ ಹತ್ರ ಬಿಸಾಕಿ ಬಂದಿದ್ವಿ ಅಂತ ಆರೋಪಿ ಊರ್ಮಿಳಾ ಪೊಲೀಸರ ಮುಂದೆ ಹೇಳಿದ್ಲು. ಪೊಲೀಸರಿಗೆ ಯಾಕೋ ಇವಳ ಮೇಲೆ ಇನ್ನೂ ಅನುಮಾನ ಮೂಡುತ್ತಲೇ ಇತ್ತು. ಇವಳ ಮಾತು ಕೇಳಿದ್ರೆ ಇನ್ನೂ ಏನೇನೋ ಕ್ರೈಮ್ ಮಾಡಿರಬಹುದು ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿತ್ತು. ಸರಿ, ಗಂಡ ಯಾವಾಗ ಹೋದ, ಏನ್ ಕೆಲಸ ಮಾಡ್ತಿದ್ದ ಅವನು, ಹುಡ್ಕೋಕೆ ಪ್ರಯತ್ನ ಮಾಡ್ಲಿಲ್ವಾ ಅಂತ TI ಕೇಳಿದಾಗ ಈ ಊರ್ಮಿಳಾ ಮತ್ತೆ ಸೇಮ್ ಆನ್ಸರ್ ಕೊಡ್ತಾಳೆ.
Chandraprabhan Patel
ಅರೆ, ಇದೇನಿದು, ಸೇಮ್ ಕ್ಯಾಸೆಟ್ ರಿಪೀಟ್ ಮಾಡ್ತಾ ಇದ್ದಾಳಲ್ಲ ಇವಳು ಅಂತ TI ಮತ್ತೆ ಬೇರೆ ಥರ ಪ್ರಶ್ನೆ ಕೇಳ್ತಾರೆ.
Chandraprabhan
ಅದಕ್ಕೂ ಸೇಮ್ ಉತ್ತರ ಕೊಡ್ತಾಳೆ. ಆವಾಗ ಇಬ್ರು ಮೈದಾನ್ ಮಕ್ಕಳನ್ನ ಕರೆದು, ನಿಮ್ಮಪ್ಪ ಎಲ್ಲಿ, ನಿಮ್ಮಪ್ಪ ಹೇಗಿದ್ರು ನಿಮ್ಮ ಜೊತೆ, ಯಾಕಪ್ಪ ಹೋಗಿದ್ದು ಅಂತ ಸಾಫ್ಟ್ ಆಗಿ ಮಕ್ಕಳ ಹತ್ರ ಪ್ರಶ್ನೆ ಕೇಳ್ತಾರೆ.
Chandraprabhan Patel
ಮಕ್ಕಳು ಕೂಡ ಅಮ್ಮ ಹೇಗೆ ಆನ್ಸರ್ ಮಾಡಿದ್ಲೋ ಡಿಟ್ಟೋ ಅದೇ ಥರ ಉತ್ತರ ಕೊಡ್ತಾರೆ. ಅಷ್ಟೊತ್ತಿಗೆ ಅವರಿಗೆ ಇಲ್ಲೇನೋ ಮಿಸ್ ಹೊಡಿತಾ ಇದೆ ಅಂತ ಅನುಮಾನ ಜಾಸ್ತಿ ಆಗೋಗಿತ್ತು.
Chandraprabhan Patel
ಪೊಲೀಸರು ಇಂಥ ಎಷ್ಟು ಕೇಸ್ ಸಾಲ್ವ್ ಮಾಡಿಲ್ಲ ಹೇಳಿ. ಪೊಲೀಸರು ಮೈದುನನ ಕೊಲೆಯ ಬಳಿಕ ಇವಳ ಗಂಡನ ಬಗ್ಗೆ ತನಿಖೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಮೇ 29ಕ್ಕೆ ಅವಳದ್ದೇ ಮನೆಯಲ್ಲಿ ಅವಳ ಮುಂದೆನೆ ಕೂತ್ಕೊಂಡು TI ಸುಮ್ಮನೆ ಒಂದು ಪ್ರ್ಯಾಂಕ್ ಕಾಲ್ ಮಾಡ್ತಾರೆ.
Chandraprabhan Patel
ಎಲ್ಲೋ ಭೂಮಿ ಅಗಿಯುವಾಗ ಒಂದು ಅಸ್ಥಿ ಪಂಜರ ಸಿಕ್ಕಿರುವಂತೆ ಅವಳ ಮುಂದೆ ಮಾತಾಡ್ತಾರೆ. ಇಷ್ಟಂದಿದ್ದೇ ತಡ, ಇವ್ರ ಮಾತನ್ನ ಕೇಳಿದ ತಕ್ಷಣ ಉರ್ಮಿಳಾಗೆ ಹೇಗೋ ಆಗ್ಬಿಡುತ್ತೆ, ಅಂದ್ರೆ ಫುಲ್ ರೆಸ್ಟ್ಲೆಸ್ ಆಗ್ಬಿಡ್ತಾಳೆ. ಯಾಕೆ ಪೊಲೀಸರು ಹೀಗೆ ಮಾತಾಡ್ತಾ ಇದ್ದಾರೆ, ಏನಾದರೂ ಗೊತ್ತಾಗ್ಬಿಡ್ತಾ ಇವರಿಗೆ ಅಂತ ಹೆದರ್ಕೊಂಡು ಪಟ ಪಟ ಅಂತ ಎಲ್ಲ ಸತ್ಯ ಹೇಳ್ಬಿಡ್ತಾಳೆ.
ಅಲ್ಲಿಗೆ ಪೊಲೀಸರು ಮಾಡಿದ್ದ ಬ್ಲಫ್ ಕಾಲ್ ವರ್ಕ್ ಆಗಿತ್ತು. ಸರ್, ನನ್ನ ಗಂಡನನ್ನ ಸಾಯಿಸಿದ್ದು ನಾನೇ, 5 ವರ್ಷದ ಹಿಂದೆ ಸಾಯಿಸಿ ಹೂತಾಕಿದ್ದೀನಿ ಅಂತ ಹೇಳ್ಬಿಡ್ತಾಳೆ. ಏನು, ನಿನ್ ಗಂಡನನ್ನ ನೀನು ಕೊಲೆ ಮಾಡಿಬಿಟ್ಟಿದೀಯಾ, ಯಾವಾಗ, ಹೇಗೆ ಅಂತ ಕೂರಿಸ್ಕೊಂಡು ಎಲ್ಲ ಕೇಳ್ತಾರೆ. ಆಗ ರಿಯಲ್ ಕಥೆ ಸ್ಟಾರ್ಟ್ ಮಾಡ್ತಾಳೆ ಊರ್ಮಿಳಾ. ನಾನು ಮತ್ತೆ ನನ್ನ ಮೈದುನ ಒಟ್ಟಿಗೆ ಇದ್ದಾಗ ನನ್ನ ಗಂಡ ರಂಜಿತ್ ನೋಡ್ಬಿಟ್ಟಿದ್ದ, ಅದಕ್ಕೆ ಮೈದುನನ ಜೊತೆ ಸೇರ್ಕೊಂಡು ಗಂಡನನ್ನ ಸಾಯಿಸ್ಬಿಟ್ಟೆ ಅಂತ ಹೇಳಿದ್ಲು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಈ ಕೇಸ್ನಲ್ಲಿ TI
Chandraprabhan Patel,
role major ಆಗಿದೆ. ಇವರು ಇಲ್ಲದೆ ಹೋಗಿದ್ರೆ ಮೊದಲ ಕೊಲೆ ಬಗ್ಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಸರಿ, ಮುಂದೆ ಹೇಳ್ತಾ ಹೋಗು ಅಂದಾಗ, ನನ್ನ ಮದುವೆ ಆದಾಗಿಂದ ನನ್ನ ಗಂಡ ರಂಜೀತ್ ಸಿಂಗ್ ಮೀಣಾ ನನ್ನ ಜೊತೆ ಜಗಳ ಮಾಡ್ತಾನೆ ಇರ್ತಿದ್ದ. ನನ್ನ ಮೇಲೆ ಯಾವಾಗಲೂ ಅನುಮಾನ ಪಡ್ತಿದ್ದ, ಮಕ್ಕಳ ಮುಂದೆ ಹೊಡಿತಾ ಇದ್ದ. ನನ್ನ ಗಂಡನಿಗೆ ಒಬ್ಬ ತಮ್ಮ ಇದ್ದ, ಅವನೇ ಇವನು ಮರ್ಡರ್ ಆದ ಮೋಹನ್ ಮೀಣಾ. ನನ್ನ ಗಂಡ ಯಾವಾಗಲೂ ನನಗೆ ಬೈತಾ ಇದ್ದಿದ್ದಕ್ಕೆ ನನ್ನ ಮೈದಾ ನನಗೆ ಸಮಾಧಾನ ಹೇಳೋಕೆ ಬರ್ತಿದ್ದ. ಅದಕ್ಕೆ ನನಗೆ ನನ್ನ ಮೈದುನನ ಮೇಲೆ ಪ್ರೀತಿ ಆಗೋಯ್ತು. ಮೈದಾ ಕೂಡ ನನಗೆ ಹತ್ರ ಆಗ್ತಾ ಹೋದ. ನಾವಿಬ್ರು ಒಬ್ಬರನ್ನೊಬ್ರು ಪ್ರೀತಿಸ್ತಾ ಇದ್ವಿ. ಒಂದಿನ ರೂಮಲ್ಲಿ ನಾವಿಬ್ರು ಜೊತೆಯಲ್ಲಿದ್ದಾಗ ರಂಜಿತ್ ನಮ್ಮಿಬ್ಬರನ್ನ ನೋಡ್ಬಿಟ್ಟಿದ್ದ. ನಾವಿಬ್ಬರೂ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ವಿ. ಆ ದಿನ ರಂಜಿತ್ ತುಂಬಾ ರಂಪಾಟ ಮಾಡಿದ್ದ. ಅದಕ್ಕೆ ಕೋಪದಲ್ಲಿ ಮೋಹನ್ ಮತ್ತು ನಾನು ಇಬ್ರೂ ಸೇರ್ಕೊಂಡು ಆ ರಾತ್ರಿನೇ ರಂಜಿತ್ನ ಕೊಲೆ ಮಾಡೋ ಪ್ಲಾನ್ ಮಾಡಿದ್ವಿ. ಅದಕ್ಕೆ ಫಸ್ಟ್ ರಂಜಿತ್ನ ಬಾಯಿ ಮುಚ್ಚಿದ್ವಿ. ಆಮೇಲೆ ವೈರ್ನಿಂದ ಅವನ ಕತ್ತು ಹಿಸುಕಿ ದೊಣ್ಣೆ ಸುತ್ತಿಗೆಯಿಂದ ತಲೆ ಹೊಡೆದು ಹಾಕ್ಬಿಟ್ವಿ. ಅವನು ಸ್ಥಳದಲ್ಲೇ ಸತ್ತೋದ. ಈ ಥರ ಇಬ್ಬರೂ ಸೇರ್ಕೊಂಡು ಕೊಲೆ ಮಾಡಿದ್ವಿ ಅಂತ ಒಂಚೂರು ಪಶ್ಚಾತ್ತಾಪ ಇಲ್ಲದೆ ಊರ್ಮಿಳಾ ಪೊಲೀಸರ ಬಳಿ ಹೇಳ್ಕೊಂಡ್ಲು. ಕೊಲೆ ಮಾಡಾಗಿತ್ತು, ಆದರೆ ನಾವಿಬ್ಬರು ಕೊಲೆ ಮಾಡೋದನ್ನ ನನ್ನ ಮಕ್ಕಳು ನೋಡ್ಬಿಟ್ಟಿದ್ರು. ಅದಕ್ಕೆ ನಾನು ಮಕ್ಕಳಿಗೂ ಅಪ್ಪ ನಮ್ಮನ್ನ ಬಿಟ್ಟು ಹೋಗ್ಬಿಟ್ರು, ಎಲ್ಲಿ ಹೋದ್ರೂ ಗೊತ್ತಿಲ್ಲ ಅಂತ ಹೇಳಬೇಕು, ಯಾರಿಗಾದರೂ ಈ ಕೊಲೆ ಬಗ್ಗೆ ಹೇಳಿದ್ದು ಗೊತ್ತಾದರೆ ನಿಮ್ಮನ್ನು ಸಾಯಿಸ್ಬಿಡ್ತೀನಿ ಅಂತ ಹೆದರಿಸಿದ್ದೆ ಅಂತ ಹೇಳಿದ್ಲು. ಗಂಡ ರಂಜಿತ್ ಸತ್ತೋಗಿದ್ದಾನೆ, ಬಾಡಿ ಏನು ಮಾಡೋದು ಈಗ, ಎಲ್ಲಿ ಬಿಸಾಕೋದು, ಎಲ್ಲಿ ಹೂತಾಕ್ಬೇಕು ಅಂತ ಇಬ್ಬರಿಗೂ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ನಮ್ಮೂರು ತುಂಬ ಚಿಕ್ಕದು, ಏನೇ ಮಾಡಿದ್ರೂ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ ಅಂತ ಇಬ್ಬರು ಕೂತ್ಕೊಂಡು ಒಂದು ಪ್ಲಾನ್ ಮಾಡಿದ್ವಿ. ಕೊಲೆ ಮಾಡಿದ ನೆಕ್ಸ್ಟ್ ಡೇ ನಾವೇ ಊರವರಿಗೆಲ್ಲ ರಂಜಿತ್ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟ, ರಾತ್ರಿ ಎಲ್ಲಿಗೋ ಹೋಗ್ಬಿಟ್ಟ ಅಂತ ಹೇಳಿದ್ವಿ. ಅದಕ್ಕೆ ಊರವರು ಕೂಡ ಇರಬಹುದೇನೋ, ಅತ್ತಿಗೆ ಮೈದುನನ ಅಫೇರ್ನಿಂದ ಬೇಜಾರಾಗಿ ರಂಜಿತ್ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾನೇನೋ ಅಂತ ನಮ್ಮ ಮಾತನ್ನ ನಂಬಿಟ್ರು ಅಂತ ಈ ಖಿಲಾಡಿ ಲೇಡಿ ಹೇಳಿದ್ಲು. ಮೋಹನ್ ಶವ ಅಂತೂ ಸಿಕ್ತು, ಆದರೆ ಗಂಡ ರಂಜಿತ್ ಬಾಡಿ ಎಲ್ಲಿ ಬಿಸಾಕ್ತೆ, ಏನ್ ಮಾಡದೆ ಹೇಳು ಅಂದಾಗ ಅವಳು ತೋರಿಸಿದ ಜಾಗ ನೋಡಿ ಪೊಲೀಸರು ತಡಬಡಾಯಿಸಿ ಹೋದ್ರು. ಯಾಕಂದ್ರೆ ಅವಳು ತೋರಿಸಿದ ಜಾಗ ಅವಳ ಮನೆಯೇ ಆಗಿತ್ತು. ಅದೂ ಅಲ್ಲದೆ ಪೊಲೀಸರು ಕೂತ್ಕೊಂಡಿದ್ದ ಅದೇ ರೂಮ್ನಲ್ಲಿ ಹೂತಾಕಿದ್ಲು. ರಂಜಿತ್ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟ ಅಂತ ನಾವೇ ಹೇಳಿದ್ರಿಂದ ನಮ್ಮೇಲೆ ಯಾರಿಗೂ ಡೌಟೇ ಬರಲಿಲ್ಲ ಸರ್. ಅದಕ್ಕೆ ನಾವಿಬ್ರು ಆರಾಮಾಗಿ ರಂಜಿತ್ ಶವವನ್ನ ಒಂದು ಸೀರೆಯಲ್ಲಿ ಸುತ್ತಿ ಒಂದು septic tank ನಲ್ಲಿ ಹಾಕಿ ಅದರ ಮೇಲೆ ರೂಮ್ ಕಟ್ಟಿದ್ವಿ.
ಆ ರೂಮ್ ಕೆಳಗಡೆ ಅವನ್ ಸಮಾಧಿ ಮಾಡಿಬಿಟ್ವಿ. ಆ ರೂಮಲ್ಲೇ ಮಕ್ಕಳು ನಾನು ಇರೋದು ಅಂತ ಆರೋಪಿ ಉರ್ಮಿಳಾ ಜಾಗ ತೋರಿಸಿದ್ಲು. ಆಗ ತಕ್ಷಣ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ತಗೊಂಡು ಕೆಲಸದವರನ್ನ ಕರ್ಕೊಂಡು ರೂಮನ್ನ ಅಗೆಸ್ತಾರೆ.
ಚಂದ್ರಪ್ರಭಾನ್ ಪಟೇಲ್.
ಸುಮಾರು 4 ಫೀಟ್ ಕೆಳಗೆ ಶವವನ್ನ ಹೂತ್ ಹಾಕಿದ್ರು. 4 ಫೀಟ್ ಕೆಳಗೆ ರಂಜೀತ್ ಬಾಡಿಯನ್ನ ಸೀರೆಯಲ್ಲಿ ಸುತ್ತಿ ಸಮಾಧಿ ಮಾಡಲಾಗಿತ್ತು. ಈ ವೇಳೆ ಪೊಲೀಸರಿಗೆ ಮೂಳೆಗಳು, ಅಸ್ಥಿಪಂಜರ ಸಿಕ್ತು. ಅದೆಲ್ಲವನ್ನ ಕಲೆಕ್ಟ್ ಮಾಡಿ ಫೊರೆನ್ಸಿಕ್ಗೆ ಕಳಿಸಿದಾಗ ಮಕ್ಕಳ DNA ಮತ್ತು ರಂಜೀತ್ನ DNA match ಆಗಿತ್ತು ಅಂತ ಪೊಲೀಸರು ಹೇಳಿದ್ದಾರೆ. ಇನ್ನು ಪೊಲೀಸರು ಮಕ್ಕಳ ವಿಚಾರಣೆ ಮಾಡಿದಾಗ ಇಬ್ಬರು ಸೇಮ್ ಟು ಸೇಮ್ ಉತ್ತರ ಕೊಡ್ತಿದ್ರು. ಎಷ್ಟೇ ಸಲ ಕೇಳಿದ್ರೂ ಒಂದೇ ಆನ್ಸರ್ ಕೊಡ್ತಿದ್ರು. ಆಗ ಡೌಟ್ ಬಂದು ಜೋರು ಮಾಡಿದಾಗ ಮಕ್ಕಳು ನಿಜ ಹೇಳಿಬಿಟ್ಟಿದ್ರು. ಅಪ್ಪನನ್ನ ಕೊಲೆ ಮಾಡಿದಾಗ ನಾವು ನೋಡ್ಬಿಟ್ಟಿದ್ವಿ, ಅದಕ್ಕೆ ಅಮ್ಮ ಯಾರಿಗಾದ್ರೂ ಹೇಳಿದ್ರೆ, ಫ್ರೆಂಡ್ಸ್ ಹತ್ರ, ರಿಲೇಟಿವ್ಸ್ ಹತ್ರ ಬಾಯಿ ಬಿಟ್ರೆ ನಿಮ್ಮ ಅಪ್ಪನ ಸಾಯಿಸಿದ ಹಾಗೇನೆ ನಿಮ್ಮಿಬ್ಬರನ್ನ ಸಾಯಿಸ್ಬಿಡ್ತೀನಿ ಅಂತ ಹೆದರಿಸ್ಬಿಟ್ಟಿದ್ಲು. ಅದಕ್ಕೆ ನಾವು ಹೆದರ್ಕೊಂಡು ಏನೂ ಹೇಳಿರ್ಲಿಲ್ಲ ಅಂತ ಮಕ್ಕಳು ಹೇಳಿದ್ರು. ಹೀಗೆ ಪೊಲೀಸರು ಸ್ಮಾರ್ಟ್ ಆಗಿ ಕೆಲಸ ಮಾಡಿದ್ರಿಂದ ಕೊಲೆಯಾದ ಬರೀ 24 ಗಂಟೆಯೊಳಗೆ ಒಂದು ಕೇಸ್ ಸಾಲ್ವ್ ಮಾಡಿದ್ರು. ಅದರ ಜೊತೆಗೆ 5 ವರ್ಷಗಳಿಂದ ನಾಪತ್ತೆಯಾಗಿದ್ದ ರಂಜೀತ್ನ ಮರ್ಡರ್ ಮಿಸ್ಟ್ರಿಯನ್ನ ಸಾಲ್ವ್ ಮಾಡಿದ್ರು. ಅಲ್ಲಿಗೆ ಡಬಲ್ ಮರ್ಡರ್ ರಹಸ್ಯ ಭೇದಿಸಿದ್ರು. ಪೊಲೀಸರು ಉರ್ಮಿಳಾ ಮೀಣಾ, ರಾಜೇಶ್ ಬಿಸೋರಿಯಾ ಮತ್ತು ಇಬ್ಬರು ಮೈನರ್ ಮಕ್ಕಳನ್ನ ಅರೆಸ್ಟ್ ಮಾಡಿದ್ರು. ವಿಚಾರಣೆ ನಡೆಸಿದ ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರಾದ ಜುಗಲ್ ರಘುವಂಶಿಯವರು ಆರೋಪಿ ಉರ್ಮಿಳಾಗೆ ಜೀವಾವಧಿ ಶಿಕ್ಷೆ ವಿಧಿಸಿದ್ದಾರೆ. ಬಾಡಿಗೆದಾರ ರಾಜೇಶ್ ಬಿಸೋರಿಯಾ ಮತ್ತು ಮಕ್ಕಳಿಬ್ಬರ ವಿರುದ್ಧ ಇನ್ನೂ ಕೇಸ್ ನಡೀತಾ ಇದೆ. ಒಟ್ನಲ್ಲಿ ಗಂಡನ ಕಿರುಕುಳದಿಂದ ಬೇಸತ್ತೋ ಅಥವಾ ಪರಪುರುಷನ ಮೋಹಕ್ಕೆ ಬಿದ್ದೋ ಉರ್ಮಿಳಾ ಗಂಡನನ್ನ ಕೊಂದಿದ್ದಾಳೆ. ನಂತರ ಅಫೇರ್ ಇದ್ದ ಮೈದುನನನ್ನ ಕೊಂದು ಮುಗಿಸಿದ್ದಾಳೆ. ಇದೀಗ ಉರ್ಮಿಳಾ ಮೀಣಾ ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ. ಬಹುಶಃ ಮೋಹನ್ ಕೊಲೆ ಮಾಡಿರ್ಲಿಲ್ಲ ಅಂದಿದ್ರೆ ರಂಜೀತ್ ಕೊಲೆ ರಹಸ್ಯವು ಬಯಲಾಗ್ತಾ ಇರಲಿಲ್ಲ ಅನ್ಸುತ್ತೆ. ಹೆಣದ ಮೇಲೆ ರೂಮ್ ಕಟ್ಕೊಂಡು ಸಮಾಧಿ ಮೇಲೇನೆ 5 ವರ್ಷದಿಂದ ಇವಳು ಮೈದನ ಜೊತೆ ಸಂಸಾರ ಮಾಡಿದ್ದಾಳೆ ಅಂದ್ರೆ ಈಕೆ ಇನ್ನೆಷ್ಟು ಕೇಡಿ ಇರಬೇಕು. ಈ ಕೇಸ್ ಬಗ್ಗೆ ನಿಮ್ಗೆ ಅನ್ನಿಸ್ತು? ನಮಗೆ ಕಾಮೆಂಟ್ ಮಾಡಿ ತಿಳಿಸಿ.